ಪಾಂಡವಪುರ ತಾಲೂಕಿನ ಬೇಬಿಬೆಟ್ಟದಲ್ಲಿ ನಡೆಯುತ್ತಿರುವ ಭಾರೀ ದನಗಳ ಜಾತ್ರಾ ಮಹೋತ್ಸವದಲ್ಲಿ ಭಾನುವಾರ ನಡೆದ ಸರಳ ಸಾಮೂಹಿಕ ವಿವಾಹದಲ್ಲಿ ಇಪ್ಪತ್ನಾಲ್ಕು ಜೋಡಿ ನವ ವಧುವರರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದ ಸರಳ ಸಾಮೂಹಿಕ ವಿವಾಹದಲ್ಲಿ ಎಲ್ಲ ವಧುವರರಿಗೆ ಚಿತ್ರನಟ ದರ್ಶನ್ ತೂಗುದೀಪ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಐದು ಗ್ರಾಂ ತೂಕದ ಮಾಂಗಲ್ಯವನ್ನ ವಿತರಿಸಿದರು. ಚಿತ್ರನಟ ಧನ್ವೀರ್ ವಾಚ್ ಹಾಗೂ ಹಾಸ್ಯ ನಟ ಚಿಕ್ಕಣ್ಣ ಅವರು ಸೀರೆ, ಪಂಚೆ, ಶರ್ಟ್ ಅನ್ನ ವಿತರಣೆ ಮಾಡಿದ್ರು. ಶ್ರೀರಾಮ ಯೋಗೇಶ್ವರ ಮಠದ ಪೀಠಾಧ್ಯಕ್ಷ ಶಿವಬಸವ ಸ್ವಾಮೀಜಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಸಮ್ಮುಖದಲ್ಲಿ ಬೆಳಿಗ್ಗೆ ಹತ್ತು ಹತ್ತರ ಶುಭ ಲಗ್ನದಲ್ಲಿ ನವ ವಧುವರರು ಮಾಂಗಲ್ಯ ಧಾರಣೆ ಮಾಡುವ ಮೂಲಕ ದಾಂಪತ್ಯ ಜೀವನ ಪ್ರವೇಶಿಸಿದರು. ಮಾಂಗಲ್ಯ ಧಾರಣೆಯಾಗ್ತಿದ್ದಂತೆ ನೆರೆದಿದ್ದ ನೂರಾರು ಸಂಖ್ಯೆಯ ಸಾರ್ವಜನಿಕರು ವಧುವರರಿಗೆ ಅಕ್ಷತೆ ಕಾಳು ಹಾಕುವ ಮೂಲಕ ಆಶೀರ್ವದಿಸಿದರು.
ದಯಮಾಡಿ ಎಲ್ಲರೂ ಹಿಂದೆ ಇರಿ. ನಮ್ಮೆಲ್ಲರ ಸುದೈವ, ಎಲ್ಲ ಅತಿಥಿಗಳು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಸಮ್ಮುಖದಲ್ಲಿ ಇಪ್ಪತ್ತ ಮೂರು ಜೋಡಿಗಳು ಸಪ್ತಪದಿಯನ್ನ ತುಳಿತಾ ಇದ್ದಾರೆ.
ದಯಮಾಡಿ ಗಣ್ಯರನ್ನ ಹೊರತುಪಡಿಸಿ ಮಿಕ್ದವ್ರು ಹಿಂದೆ ಬನ್ನಿ.
ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಮಾತನಾಡಿ, ಆಡಂಬರದ ಮದುವೆ, ಆರೋಗ್ಯ ಹಾಗೂ ಶಿಕ್ಷಣದಿಂದಾಗಿ ಜನರು ಹೆಚ್ಚಾಗಿ ಸಾಲದ ಸುಳಿಗೆ ಸಿಲುಕ್ತಿದ್ದಾರೆ. ಸರಳ ಮದುವೆ ಆಗೋದ್ರಿಂದ ಸಮಾಜಕ್ಕೆ ಒಳ್ಳೆಯ ಸಂದೇಶ ರವಾನೆಯಾಗಲಿದೆ. ಈ ಸಾಮೂಹಿಕ ವಿವಾಹಕ್ಕೆ ವಧುವರರಿಗೆ ಮಾಂಗಲ್ಯ, ವಾಚ್, ಬಟ್ಟೆ ವಿತರಣೆಯ ಸಂಪೂರ್ಣ ಜವಾಬ್ದಾರಿಯನ್ನ ಚಿತ್ರನಟ ದರ್ಶನ್ ವಹಿಸಿಕೊಂಡು ಅವರ ಪತ್ನಿ ವಿಜಯಲಕ್ಷ್ಮಿ ಅವರಿಂದ ನಡೆಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಧನ್ಯವಾದ ಅರ್ಪಿಸುತ್ತೇನೆ ಎಂದರು. ಬೇಬಿ ಬೆಟ್ಟದ ಜಾತ್ರೆಯು ಪ್ರತಿ ವರ್ಷವೂ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಲಿದ್ದು, ಮುಂದಿನ ಬಾರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡಿದರು.
ಸಾಮೂಹಿಕ ಮದುವೆಗಳಲ್ಲಿ ಇನ್ನೂ ಜಾಸ್ತಿ ಜನ ನೋಂದಣಿ ಮಾಡ್ಕೊಂಡು, ಇವತ್ತು ಯಾವುದೋ ಒಂದು ಬೆಳಿಗ್ಗೆ ಮದುವೆಗೆ ಹೋಗಿದ್ದು ಬಂದೆ, ಅವ್ರೇನು ಹೇಳಿದ್ರು, ನಮಗೂ ಗೊತ್ತಿರಲಿಲ್ಲ ಅಣ್ಣ, ನಮಗೂ ಗೊತ್ತಿದ್ರೆ ನಾವು ಇಲ್ಲೇ ಬಂದು ಮದುವೆ ಆಯ್ತಿದ್ವಿ ಅಂತ. ನಿಮ್ಮಲ್ಲಿ ಮೂಲಕ ಕೇಳ್ಕೊಳ್ಳೋದಂದ್ರೆ, ಇನ್ನು ಇವಾಗಲೇ ಜಾತ್ರೆ, ಈಗ ಮುಂದಿನ ವರ್ಷನೂ ಜಾತ್ರೆ ನಡೀತದೆ. ಆ ಜಾತ್ರೆ ನಡೆಯೋಕ್ಕೆ ಯಾರಾದರೂ ನಿಮ್ಮ ಊರಲ್ಲಿ ಅಕ್ಕಪಕ್ಕದ ಊರವರು, ಅಕ್ಕಪಕ್ಕದ ಮನೆಯವರು ಯಾರಾದ್ರು ಮದುವೆ ಆಯ್ತಾ ಇದ್ರೆ ಅವ್ರಿಗೂ ಪ್ರೋತ್ಸಾಹ ಕೊಟ್ಟು ಈ ಜಾತ್ರೆ ಮಹೋತ್ಸವ ಮುಂದಿನ ವರ್ಷದಲ್ಲಿ ದಯವಿಟ್ಟು ಅವ್ರಿಗೆಲ್ಲ ನೋಂದಣಿ ಮಾಡಿಸಿ ಇಲ್ಲಿ ಬಂದು ಮದುವೆ ಆಗಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊತೀನಿ. ಮತ್ತೊಮ್ಮೆ ಏನು ವಧುವರರು ನೀವು ಏನು ಸ್ಟೆಪ್ ತಗೊಂಡಿದ್ದೀರಿ ಇಲ್ಲಿ ಬಂದು, ಮತ್ತೆ ಅವರೊಬ್ಬರಿಗೆ ಅಲ್ಲ, ಅವರ ತಂದೆ ತಾಯಿಗಳು, ಅವ್ರ ಕುಟುಂಬದ ವರ್ಗದವ್ರಿಗೆಲ್ಲರಿಗೂ ಈ ಒಂದು ಇಲ್ಲಿ ಇಲ್ಲಿ ಬಂದು ಸಾಮೂಹಿಕ ಸರಳ ವಿವಾಹದಲ್ಲಿ ವಿವಾಹದಲ್ಲಿ ಭಾಗವಹಿಸಿರೋದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ, ಏನು ವಧುವರು ಇವತ್ತು ಮದುವೆ ಆಗಿದ್ದೀರಿ, ನೀವು ಚೆನ್ನಾಗಿರಿ, ಒಳ್ಳೇದಾಗ್ಲಿ ನಿಮ್ಗಳಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನು ವಿಜಯಲಕ್ಷ್ಮಿ ದರ್ಶನ್ ಅವರು ಮಾತನಾಡಿ, ಸರಳ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇರೋದು ಒಳ್ಳೆಯ ನಿರ್ಧಾರ. ನವ ಜೋಡಿಗಳ ಜೀವನ ಸುಖ ನೆಮ್ಮದಿಯಿಂದ ಕೂಡಿರಲಿ, ರೈತರು ಮತ್ತು ಅವರ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿದರು.
ಇವತ್ತು ಮದ್ವೆ ಆಗಿರೋ ಎಲ್ಲ ಗಂಡು ಹೆಣ್ಣಿಗೂ ಜೀವನ ಚೆನ್ನಾಗಿರ್ಲಿ, ಮುಂದಿನ ಜೀವನ ಖುಷಿ ನೆಮ್ಮದಿಯಿಂದ ಇರಲಿ ಅಂತ ಹಾರೈಸ್ತೀನಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. Thank you.
ಹಾಸ್ಯ ನಟ ಚಿಕ್ಕಣ್ಣ ಮಾತನಾಡಿ, ಆಡಂಬರದ ಮದುವೆಗಳ ಮೂಲಕ ದುಂದು ವೆಚ್ಚ ಮಾಡೋದಕ್ಕಿಂತ ಸರಳ ವಿವಾಹ ಒಳ್ಳೆಯದು. ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರಮುಖ ಕಾರಣ ಚಿತ್ರನಟ ದರ್ಶನ್ ಹಾಗೂ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು. ಚಿತ್ರನಟ ದರ್ಶನ್ ಅವರು ಕಳೆದ ವರ್ಷ ಭಾಗವಹಿಸಿ ಮುಂದಿನ ವರ್ಷವೂ ಬರೋದಾಗಿ ಹೇಳಿದರು. ಆದರೆ ಒಳ್ಳೆಯ ಮನಸ್ಸಿಗೆ ಒಳ್ಳೆಯದಾಗೋದಿಲ್ಲ. ಅವರು ಬರಲು ಸಾಧ್ಯವಾಗದ ಕಾರಣ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಭಾಗವಹಿಸಿ ವಧುವರರಿಗೆ ಮಾಂಗಲ್ಯ ವಿತರಣೆ ಮಾಡಿದ್ದಾರೆ. ಮುಂದೆ ಎಲ್ಲರ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತ ಆಶಿಸಿದರು.
ನಮ್ಮ ಶಾಸಕರು ಕೂಡ ಸರಳವಾದವರು. ಯಾಕೆಂದ್ರೆ ಈ ಥರದ ಒಂದು ಸರಳ ವ್ಯಕ್ತಿತ್ವದ ಶಾಸಕರನ್ನ ಪಡೆಯೋಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ವಿ. ಅವರ ನಡವಳಿಕೆ, ಅವರ ಕಾರ್ಯವೈಖರಿ ಇದು ಸರಳತೆ ಇರ್ಬೋದು, ಬಟ್ ಆದರೆ ಹೃದಯವಂತಿಕೆಯಲ್ಲಿ ತುಂಬ ಶ್ರೀಮಂತಿಕೆ ಇದೆ. ಆ, ಹಂಗಾಗಿ ಈಗ ನೋಡ್ತಾನೆ ಇರ್ತೀವಿ, ಮದುವೆಗಳು ಅಂದರೆ ಸಂಜೆ ಮೂರು ಮೂರು ದಿನ, ನಾಲ್ಕು ನಾಲ್ಕು ದಿನ ಆಗುತ್ತೆ. ಅದ್ರಲ್ಲಿ ಬರೋರು ಒಂದು ಐನೂರು ಜನ ಬಂದರೆ ನೂರು ಜನನು ಮನ್ಸು ಮನ್ಸ್ಫೂರ್ತಿ ಆರ್ಸಲ್ಲ, ಇನ್ನೊಂದು ನಾನ್ನೂರು ಜನ ಬೈಕಂಡೆ ಹೋಗೋದು, ಅದು ಸರಿ ಇರಲಿಲ್ಲ, ಇದು ಸರಿ ಇರಲಿಲ್ಲ ಅಂತ. ಸೊ ಏನೇ ಖರ್ಚು ಮಾಡಿದ್ರು ಅದಾದ್ಮೇಲೆ ಒಂದು ಐದು ವರ್ಷ ಆದ್ಮೇಲೆ ಯೋಚನೆ ಮಾಡ್ತೀವಿ ನಾವೇ ವಿಡಿಯೋ ನೋಡ್ಕೊಂಡು, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿತ್ತ, ವೇಸ್ಟ್ ಆಯಿತು ಅಂತ. ಸೊ ಹಂಗಾಗಿ ಆ ಥರದ ಆಡಂಬರ ಜೀವನ, ಹೆಂಗೆ ಮದುವೆ ಆಗ್ತೀವಿ ಅನ್ನೋದೆಲ್ಲ ಇಂಪಾರ್ಟೆಂಟು, ಹೆಂಗೆ ಮದುವೆ ಆದ್ಮೇಲೆ ಜೀವನ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ.
ಇನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಶೀಲ್ದಾರ್ ಸಂತೋಷ್ ಕುಮಾರ್, ಇಒ ಲೋಕೇಶ್ ಮೂರ್ತಿ, ಸಿಡಿಪಿಒ ಪೂರ್ಣಿಮಾ, ರೈತ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ರೈತ ಸಂಘದ ಅಧ್ಯಕ್ಷ ವಿಜಯ್ ಕುಮಾರ್, ಗೋವಿಂದೇಗೌಡ, ಕೆಎಸ್ ದಯಾನಂದ್, ರೈತ ಮುಖಂಡ ರಾಘವ ಪ್ರಕಾಶ್ ಮತ್ತಿತರರು ಭಾಗವಹಿಸಿದರು. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಧ್ಯಾಪನ ಟ್ರಸ್ಟ್ ಸಹಯೋಗದಲ್ಲಿ ಅಭಿನಂದನೆ ಮತ್ತು ಡೈರಿ ಬಿಡುಗಡೆ ಸಮಾರಂಭ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ದೀಪ ಬೆಳಗೋದ್ರ ಮೂಲಕ ಚಾಲನೆ ನೀಡಿ ಡೈರಿ ಬಿಡುಗಡೆಗೊಳಿಸಿದರು.
ಅಧ್ಯಾಪನ ಚಾರಿಟಬಲ್ ಟ್ರಸ್ಟ್ನವರು ಪ್ರಾಯೋಜಿಸಿರ್ತಕ್ಕಂಥ ಎರಡು ಪ್ರಾಯೋಜನೆ ಮಾಡಿರ್ತಕ್ಕಂಥವರು ಅಧ್ಯಾಪನ ಚಾರಿಟಬಲ್ ಟ್ರಸ್ಟ್.
ಹಾಗೇರಿ ಸರ್.
ನಂತರ ಮಾತನಾಡಿದ ಅವರು, ಪ್ರಸ್ತುತ ಪತ್ರಕರ್ತರಿಗೆ ಸರ್ಕಾರದ ಮಟ್ಟದಲ್ಲಿ ಉನ್ನತ ಹುದ್ದೆಗಳು ಸಿಗ್ತಿವೆ. ಇದರಿಂದ ಪತ್ರಕರ್ತರ ಸಮಸ್ಯೆಗಳನ್ನ ಹೇಳಿಕೊಳ್ಳಲು ಸಾಧ್ಯವಾಗಿದೆ. ನೂರಾರು ಜನರ ಸಮಸ್ಯೆಗಳನ್ನ ನಿವಾರಿಸಲು ಪತ್ರಕರ್ತರ ಹುದ್ದೆ ಉನ್ನತವಾಗಿದೆ ಅಂತ ಹೇಳಿದ್ರು. ಪತ್ರಕರ್ತರ ಸಂಘದ ಅಭಿವೃದ್ಧಿಗೆ ಶಾಸಕರ ಅನುದಾನ ಬಿಡುಗಡೆ ಮಾಡಿಕೊಡಲಾಗುವುದು. ಇನ್ನು ವಾರದಲ್ಲಿ ಗುದ್ದಲಿ ಪೂಜೆ ಮಾಡಲಾಗುವುದು. ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪತ್ರಿಕೋದ್ಯಮ ನಡೆಯುತ್ತಿದೆ. ವೈಯಕ್ತಿಕವಾಗಿ ಯಾರ ವಿಚಾರವನ್ನ ತೆಗೆದುಕೊಳ್ಳಬಾರದು, ಅದು ಬೇರೆ ರೀತಿಯೇ ಆಗ್ಬಿಡುತ್ತೆ. ಪತ್ರಿಕೋದ್ಯಮ ಒಂದು ದೇವಸ್ಥಾನವಿದ್ದಂತೆ. ನಿಮ್ಮ ಬರಹ ರಾಜ್ಯವನ್ನ ಅಭಿವೃದ್ಧಿ ಕೊಂಡೊಯ್ಯುವಂತಿರಬೇಕು. ಬರೆಯೋದನ್ನ ಜನ ನಂಬ್ತಾರೆ. ಆದ್ದರಿಂದ ಸಮಾಜದ ಒಳಿತಿಗಾಗಿ ಹೆಚ್ಚು ಒತ್ತು ನೀಡಬೇಕು ಅಂತ ತಿಳಿಸಿದ್ರು.
ಪತ್ರಕರ್ತರು ಅಂತ ಹೇಳಿದ್ರೆ ಮೊದಲೆಲ್ಲ ಒಂದು ಮೀಡಿಯಾ ಅಕಾಡೆಮಿಗೆ ಚೇರ್ಮನ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಮಾಹಿತಿ ಆಯುಕ್ತಕ್ಕೂ ಪತ್ರಕರ್ತರನ್ನ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಸಿದ್ದರಾಮಯ್ಯನವರು. ಮೂರು ಜನ, ನಮ್ಮ ರುದ್ರಣ್ಣ, ಬದ್ರುದ್ದೀನ್ ಮತ್ತೆ ನನ್ನ ಸ್ನೇಹಿತ Rajashekhar, Times of India Rajashekhar, Indian Express Rajashekhar ಅವರು ನನ್ನ ಬಹಳ ಆತ್ಮೀಯ ಗೆಳೆಯರು. ಅವ್ರದ್ದು ನಂದು ಇಪ್ಪತ್ತು ವರ್ಷ ಸಂಬಂಧ. ರುದ್ರಣ್ಣ ಕೂಡ ನನ್ನ ಆತ್ಮೀಯ ಮಿತ್ರನೇ, ವಿಜಯವಾಣಿಯ ಮುಖ್ಯ ಸಂಪಾದಕರು. ಇವರು ಮೂವರನ್ನು ನಮ್ಮ ಸರ್ಕಾರ ಮಾಡಿರೋದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೂ ಅಭಿನಂದಿಸ್ತೀನಿ. ಇವತ್ತು ಪ್ರಭಾಕರ್ ಅವರು ಇರೋದ್ರಿಂದ ಎಷ್ಟೋ ಪತ್ರಕರ್ತರ ಸಮಸ್ಯೆಗಳನ್ನ ನಿಮಗೆ ಫೋನಲ್ಲೇ ಬಗೆಹರಿಸ್ಕೊಳ್ಳುವಂತ ಸೂಕ್ತ ವೇದಿಕೆ ಕೂಡ ಆಗಿದೆ. ಇವತ್ತು ಹಲವಾರು ಪತ್ರಕರ್ತರಿಗೆ ಸರ್ಕಾರ ಮಟ್ಟದಲ್ಲಿ ಉನ್ನತ ಹುದ್ದೆಗಳು ಸಿಗ್ತಾ ಇರೋದ್ರಿಂದ ಪತ್ರಕರ್ತರ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಬಹಳ ಈಸಿಯಾಗಿ ಸರ್ಕಾರ ಮಟ್ಟದಲ್ಲಿ ಆ, ಅದು ಹೇಳ್ತೀನಿ ಹೇಳ್ತೀನಿ ಬರ್ತೀನಿ ಗೊತ್ತು, ಆ, ಅನುಕೂಲ ಆಗ್ತದೆ. ಈ ರೀತಿ ಆ, ನಮ್ಮ ಆ, ಕಸ್ತೂರಿ ಚಾನಲ್ ಅಲ್ಲಿ ಇದ್ದಾಗಿಂದ ನನಗೆ ಬದ್ರುದ್ದೀನ್ ಅವರು ಸ್ನೇಹ ಇತ್ತು. ವಿಧಾನಸೌಧದಲ್ಲಿ ಸಿಗೋರು. ಆ, ಪ್ರಜಾ ಟಿವಿ ಮಾಡ್ಬೇಕಾದ್ರೆ ನಾನು ಅವರ ಇಡೀ ತಂಡ ನಮ್ಮ ಪ್ರಜಾ ಟಿವಿ ಬಂದು ಸೇರಿದ್ರು, ಇವ್ರು ಮಾತ್ರ ಪಬ್ಲಿಕ್ ಟಿವಿಗೆ ಹೋದ್ರು.
ಇದೇ ಸಂದರ್ಭದಲ್ಲಿ ರಾಜ್ಯ ಮಾಹಿತಿ ಆಯೋಗದ ಆಯುಕ್ತರಾದ ಬದ್ರುದ್ದೀನ್ ಕೆಮಾಣಿ ಹಾಗೂ ಕರ್ನಾಟಕ ಮಾಧ್ಯಮ ಮಾನ್ಯತಾ ಸಮಿತಿಯ ಸದಸ್ಯರಾದ ಡಿ ಶಶಿಕುಮಾರ್ ಅವರಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅಭಿನಂದಿಸಿದರು.
ಆಯ್ಕೆಯಾಗಿದ್ದಾರೆ. ಈ ಸಂತೋಷದ ವಿಷಯಕ್ಕಾಗಿ ಈ ಹೊತ್ತು ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮಾಹಿತಿ ಆಯೋಗದ ಆಯುಕ್ತ ಬದ್ರುದ್ದೀನ್ ಕೆಮಾಣಿ, ನಾನು ಮಂಡ್ಯದಲ್ಲಿ ಪತ್ರಕರ್ತನಾಗಿ ಕೆಲಸ ಮಾಡ್ತಿದ್ದಾಗ ನನಗೆ ನೀವು ಕೊಟ್ಟ ಪ್ರೋತ್ಸಾಹ ದೊಡ್ಡದು. ಮನೆ ಮಗನಂತೆ ನನಗೆ ಅನ್ನ ನೀಡಿದ್ದಾರೆ. ಇಲ್ಲಿ ನಾನು ಎಲ್ ಕೆ ಜಿ ಮಗುವಿನಂತೆ ಕಲಿತು ಬೆಂಗಳೂರಿಗೆ ಹೋದಾಗ ಅಲ್ಲಿ ಇಲ್ಲಿ ಕಲಿತ ಎಲ್ಲವನ್ನ ಪ್ರಯೋಗ ಮಾಡುತ್ತಾ ಬಂದಿದ್ರಿಂದ ಯಶಸ್ವಿಯಾಗಿದ್ದೇನೆ ಅಂತ ಸ್ಮರಿಸಿದ್ರು.
ಇದು ನನಗೆ ನಾನು ದೊಡ್ಡ ಮಾಡಿದ್ದೀನಿ, ನಾನೇನೋ ದೊಡ್ಡ ವ್ಯಕ್ತಿಯಾಗಿದ್ದೀನಿ ಅಂತ ಅನ್ನೋದಲ್ಲ ಇದು. ಈ ಇಲ್ಲಿ ಸಾಧನೆ ಅಲ್ಲ ಇದು, ಇದೊಂದು ಅವಕಾಶ. ನೀನೊಬ್ಬ ಪತ್ರಕರ್ತನಾಗಿ ಕ್ರಮಬದ್ಧವಾಗಿ ಇದ್ಕೊಂಡು ಮಾಧ್ಯಮದಲ್ಲಿ ಆ, ಒಂದು ರೀತಿಯಲ್ಲಿ ಏನಂತಾರೆ ಅದನ್ನ ಕೆಲಸ ಮಾಡ್ಕೊಂಡಿದ್ರೆ ನಿನ್ಗೆ ಅವಕಾಶಗಳು ಬರ್ತವೆ, ಅವಕಾಶಗಳಿದೆ ಅನ್ನೋದನ್ನ ನನ್ನ ಈ ಆಯ್ಕೆ ತೋರಿಸ್ಕೊಟ್ಟಿದೆ ಅಂತ ನನ್ನ ಬಹುತೇಕ ಪತ್ರಕರ್ತ ಸಹೋದ್ಯೋಗಿಗಳು ಹೇಳ್ತಾ ಇರ್ತಾರೆ. ಹಾಗಾಗಿ ನನಗಿದೊಂದು ಸಿಕ್ಕಿರೋ ಅವಕಾಶ ಇದೆ, ದೊಡ್ಡ ಸಾಧನೆ ಅಲ್ಲ. ನಾನು ಇನ್ನೇನ್ ಮಾಡ್ತೇನೆ ಅನ್ನೋದು ಇರೋದು. ಬದರುದ್ದೀನ್ ನಾವು ಸಾಕಿದ್ದೀವಿ, ಸಲಹಿದ್ದೀವಿ, ಒಂದು ಆ ಒಳ್ಳೆ ಪತ್ರಕರ್ತ ಅಂತ ನೋಡಿದ್ದೀವಿ, ಒಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನು ಅವನು ಹೇಗೆ ಮಾಡ್ದ ಅಂತ ಇವ್ಯಾಲ್ಯುವೇಟ್ ಮಾಡುವಂತ ಹಕ್ಕು ಇರೋದು ನಿಮಗೆ. ನಾಳೆ ನನ್ನ ಕೆಲಸ ಸಂದರ್ಭದಲ್ಲಿ ನಾನೇನಾದ್ರು ಎಡವಟ್ಟು ಮಾಡಿದ್ರೆ ಅದು ನಿಮಗೆ ಅಪಕೀರ್ತಿ ಆಗುತ್ತೆ. ಹಾಗಾಗಿ ನೀವು ಇದ್ದೀರಿ, ನೀವು ನೋಡ್ತಾ ಇದ್ದೀರಿ ಅಂತ ಎಚ್ಚರಿಕೆಯಿಂದ ನನ್ನ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿರೋ ಅವಕಾಶವನ್ನು ನಾನು ಹೇಗೆ ಬಳಸ್ಕೊಳ್ತೀನಿ ಅನ್ನೋದೇ ಇಲ್ಲಿ ನನಗೆ ನನ್ನ ಮುಂದಿರುವಂತ ಸವಾಲು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಮಾತನಾಡಿ, ಪತ್ರಿಕಾ ರಂಗ ವಿಶೇಷವಾದ ರಂಗವಾಗಿದೆ. ಪತ್ರಿಕೋದ್ಯಮದಲ್ಲಿರುವ ಪತ್ರಕರ್ತರು ವಿಶೇಷವಾದ ಶಕ್ತಿ, ಆಸಕ್ತಿ ಹೊಂದಿರುತ್ತಾರೆ. ನೈತಿಕತೆಯಿಂದ ಸಮಾಜದಲ್ಲಿ ನಿಂತು ಆಗು ಹೋಗುಗಳನ್ನು ಅತ್ಯಂತ ಕಠೋರವಾಗಿ ಬರೆಯುವಂತಹ ಶಕ್ತಿ ಇರಬೇಕು. ಯಾವುದು ತಪ್ಪು, ಯಾವುದು ಸರಿ ಎಂಬುದನ್ನು ತಿಳಿಸಬೇಕು. ಎಲ್ಲವನ್ನ ನೋಡಿಕೊಂಡು ಕಣ್ಮುಚ್ಚಿ ಕುಳಿತುಕೊಳ್ಳೋದು ಸರಿಯಲ್ಲ ಎಂದರು.
ನಾವೆಲ್ಲರೂ ಕೂಡ ಅನ್ಕೊಂಡಿದ್ದೇವೆ ಪತ್ರಿಕೋದ್ಯಮ ಅಂತ ಹೇಳಿದ್ರೆ ಒಂದು ವಿಶೇಷವಾದಂತ ಒಂದು ರಂಗ. ಇವತ್ತು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇವೇನು ಇದೆ, ಈ ಮೂರು ಅಂಗಗಳಿಗೆ ಆಧಾರ ಸ್ತಂಭವಾಗಿರೋದು ಯಾವ್ದಾದ್ರು ಇದ್ರೆ ಅದು ಪತ್ರಿಕಾ ರಂಗ. ಯಾಕೆ ಅಂತ ಹೇಳಿದ್ರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಒಂದು ವಿಶ್ಲೇಷಣೆಯನ್ನ ಮಾಡೋದು ಒಂದು ಪತ್ರಿಕಾ ರಂಗ. ಹಾಗಾಗಿ ಆ ಮೂರು ರಂಗಗಳನ್ನ ವಿಶ್ಲೇಷಣೆ ಮಾಡಬೇಕು ಅಂತ ಹೇಳಿದ್ರೆ ಆ ಒಂದು ಪತ್ರಿಕಾ ರಂಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪತ್ರಿಕೋದ್ಯಮಿಗೂ ಕೂಡ ವಿಶೇಷವಾದಂತ ಆಸ್ಥೆ ಮತ್ತೆ ವಿಶೇಷವಾದಂತ ಆಸಕ್ತಿ ಮತ್ತೆ ವಿಶೇಷವಾದಂತ ಅಭಿಮಾನ ಮತ್ತು ವಿಶೇಷವಾದಂತ ಶಕ್ತಿ ಇರಬೇಕಾಗುತ್ತೆ. ಏನು ಶಕ್ತಿ ಅಂತ ಹೇಳಿದ್ರೆ ಬಹಳ ನೈತಿಕತೆಯಿಂದ ಸಮಾಜದಲ್ಲಿ ನಿಂತು ಸಮಾಜದ ಆಗು ಹೋಗುಗಳನ್ನ ಗಮನಿಸ್ತಾ ಅವಲೋಕಿಸುತ್ತಾ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನ ಅತ್ಯಂತ ದೃಢವಾಗಿ ನೈತಿಕತೆಯಿಂದ ಹೇಳುವಂತ ಶಕ್ತಿ ಬೇಕಾಗುತ್ತೆ. ಎಲ್ಲವನ್ನೂ ಕೂಡ ನೋಡಿ ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ಅದು ಪತ್ರಿಕೋದ್ಯಮದ ಲಕ್ಷಣ ಅಲ್ಲ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್, ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರೆಕೋಡು, ಮಾಜಿ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ಬಿಪಿ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಆನಂದ, ಖಜಾಂಚಿ ನಂಜುಂಡಸ್ವಾಮಿ, ರಾಷ್ಟ್ರೀಯ ಮಂಡಳಿ ಸದಸ್ಯ ಜೆಎಂ ಬಾಲಕೃಷ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಮಂಡ್ಯ ನಗರಸಭೆ ವ್ಯಾಪ್ತಿಗೆ ಸೇರ್ಪಡೆಯಾಗದ ನಗರದ ಹೊರವಲಯಗಳಲ್ಲಿ ನಿರ್ಮಾಣವಾಗಿರುವ ಬಡಾವಣೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವಂತೆ ಮಂಡ್ಯ ನಗರ ಹೊರವಲಯ ಬಡಾವಣೆಗಳ ಕ್ಷೇಮಾಭಿವೃದ್ಧಿ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಎಚ್ ಆರ್ ಅಶೋಕ್ ಕುಮಾರ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ನಗರ ವೃದ್ಧಿಯಾಗಿ ಹಲವು ಹೊಸ ಬಡಾವಣೆಗಳು ನಿರ್ಮಾಣಗೊಂಡಿದ್ದು, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಇದ್ದರೂ ನಗರಸಭೆಗೂ ಸೇರ್ಪಡೆಯಾಗದೆ ಸವಲತ್ತುಗಳಿಂದ ವಂಚಿತವಾಗಿವೆ ಎಂದರು. ಬಹುತೇಕ ಬಡಾವಣೆಗಳು ಶ್ರೀರಂಗಪಟ್ಟಣ ಚುನಾವಣಾ ಕ್ಷೇತ್ರಗಳಿಗೆ ಒಳಪಟ್ಟಿದ್ದು, ಮಂಡ್ಯದ ಗ್ರಾಮ ಪಂಚಾಯತ್ಗಳಿಗೆ ಕಂದಾಯ ಪಾವತಿ ಮಾಡುವಂತಾಗಿದೆ. ಇದರಿಂದಾಗಿ ಯಾವುದೇ ಮೂಲಭೂತ ಸೌಕರ್ಯಗಳಿರಲಿ, ಕಾವೇರಿ ನದಿ ಪಾತ್ರದ ನಾಗರಿಕರಾಗಿದ್ದರೂ ಕಾವೇರಿ ನದಿ ನೀರು ಪೂರೈಕೆಯಾಗದ ಸ್ಥಿತಿಯಲ್ಲಿ ಬಡಾವಣೆಗಳಿವೆ ಅಂತ ವಿಷಾದ ವ್ಯಕ್ತಪಡಿಸಿದರು. ಆದ್ದರಿಂದ ಸದರಿ ಬಡಾವಣೆಗಳಿಗೆ ಕಾವೇರಿ ಕುಡಿಯುವ ನೀರು, ರಸ್ತೆ ಚರಂಡಿ, ಸಮರ್ಪಕ ವಿದ್ಯುತ್ ಪೂರೈಕೆ, ಕಸ ವಿಲೇವಾರಿ, ಬಡಾವಣೆಯ ನಿವಾಸಿಗಳಿಗೆ ಆಯಾ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತೆ ಮತಗಟ್ಟೆ ಸ್ಥಾಪನೆ, ಗ್ರಾಮ ಠಾಣಾ ಗಡಿ ವಿಸ್ತರಣೆ, ಅಕ್ರಮ ರಾಜಕಾಲುವೆಗಳ ತೆರವು, ಉದ್ಯಾನವನಗಳ ಗಡಿ ಗುರುತಿಸುವಿಕೆ ಹಾಗೂ ಎಲ್ಲ ಬಡಾವಣೆಗಳನ್ನು ನಗರಸಭೆ ವ್ಯಾಪ್ತಿಗೆ ಸೇರಿಸಿ ವಾರ್ಡ್ಗಳ ವಿಂಗಡಣೆ ಮಾಡುವಂತೆ ಆಗ್ರಹಿಸಿದರು. ಈ ನಿಟ್ಟಿನಲ್ಲಿ ಪ್ರಸಕ್ತ ಸಾಲಿನಲ್ಲಿ ಘೋಷಣೆಯಾದ ಬಜೆಟ್ನಲ್ಲಿ ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಮೀಸಲಿರಿಸಿ ಘೋಷಣೆ ಮಾಡುವಂತೆ ಒತ್ತಾಯಿಸಿದರು.
ಮಂಡ್ಯ ನಗರಕ್ಕೆ ಹೊಂದ ಹೊಂದ್ಕೊಂಡಿರ್ತಕ್ಕಂಥ ಹದಿನೆಂಟು ನಗರಗಳು ಒಂದು ಬಡಾವಣೆಗಳ ಒಕ್ಕೂಟವನ್ನು ನಾವು ರಚನೆ ಮಾಡ್ಕೊಂಡಿದ್ದೇವೆ. ಅಂದರೆ ಮಂಡ್ಯ ನಗರದ ಪಕ್ಕದಲ್ಲೇ ಇದ್ದೀವಿ, ಒಂದು ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ವ್ಯಾಪ್ತಿ ಒಳಗಡೆ ಇದ್ದೀವಿ. ಆದರೂ ಪಂಚಾಯತಿ ವ್ಯಾಪ್ತಿಗೆ ಬಂದಿರತಕ್ಕಂಥ ನಾವೆಲ್ಲ ಸಾರ್ವಜನಿಕರು ಸೇರಿ ಒಂದು ಒಕ್ಕೂಟವನ್ನು ಮಾಡಿದ್ದೀವಿ. ಅದರಲ್ಲಿ ಅಣ್ಣ ಅಣ್ಣಪ್ಪಣೇಶ್ವರಿ ನಗರ, ಶ್ರೀರಾಮ್ ನಗರ, ಕಾವೇರಿ ನಗರ, ದ್ವಾರಕಾ ನಗರ, ನಾವಡಿ ಕೃಷ್ಣರಾಜ ಒಡೆಯರ್ ನಗರ, ಶಂಕರಪ್ಪನ ಬಡಾವಣೆ, ವಿನಾಯಕ ನಗರ, ಮಹದೇಶ್ವರ ಬಡಾವಣೆ, P S layout, Nandini layout, B G S, Benaka, Bhairaveshwara, Siddeshwara, Vikasana, Dhanvantari ಹಾಗೂ ಎಸ್ ಟಿ ಜಯರಾಮ್ ಬಡಾವಣೆಗಳ ಎಲ್ಲ ಪ್ರಮುಖರು ಸೇರಿ ಒಂದು ಒಕ್ಕೂಟವನ್ನು ಮಾಡ್ಕೊಂಡಿದ್ದೇವೆ. ಪ್ರಸ್ತುತ ಎಲ್ಲ ಪಂಚಾಯತಿಗಳಿಗೂ ನಮ್ಮಿಂದ ಹೋಗ್ತಕ್ಕಂಥ ಟ್ಯಾಕ್ಸು ಅತಿ ಹೆಚ್ಚು ಸಂಗ್ರಹ ಆಗ್ತಾಯಿದೆ. ಬಟ್ ಆ ಟ್ಯಾಗ್ ಟ್ಯಾಕ್ಸಿಂದ ನಮ್ಮ ಪಂಚಾಯತಿಗಳು ನಡೀತಾ ಇದ್ದಾವೆ. ಆದರೆ ಅದರಿಂದ ನಮ್ಮ ಬಡಾವಣೆಗಳು ಅನುಕೂಲಗಳು ತುಂಬ ಕಡಿಮೆ ಆಗಿದೆ. ಸಾರ್ವಜನಿಕವಾಗಿ ನಮಗೆ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಕುಡಿಯೋ ನೀರಿರ್ಬೋದು, ರಸ್ತೆ ಇರ್ಬೋದು, ಚರಂಡಿಗಳಿರ್ಬೋದು, ಪಾರ್ಕ್ಗಳ ಅಭಿವೃದ್ಧಿ ಇರ್ಬೋದು, ಈ ಈ ಸಾಮಾನ್ಯ ಇರ್ತಕ್ಕಂಥ ಕನಿಷ್ಠ ಸೌಜ ಇದು ನಮಗೆ ಸವಲತ್ತುಗಳು ಸಹ ನಮ್ಮ ನಗರಗಳಿಗೆ ಯಾವುದೂ ದೊರಕಿಲ್ಲ. ಪ್ರಸ್ತುತ ನಮ್ಮ ಬಡಾವಣೆಗಳೆಲ್ಲ ಒಕ್ಕೂಟದ ವತಿಯಿಂದ ನಾವು ಆಗ್ರಹವನ್ನು ಮಾಡ್ತಾಯಿದ್ದೇವೆ.
ನಮಗೆ ಕನಿಷ್ಠ ಈ ಸವಲತ್ತುಗಳನ್ನ ಅತಿ ಜರೂರಾಗಿ ಕೊಡಬೇಕು ಅಂತೇಳಿ ಸನ್ಮಾನ್ಯ ಉಸ್ತುವಾರಿ ಸಚಿವರನ್ನ ಆಗ್ರಹ ಮಾಡ್ತಾಯಿದ್ದೇವೆ. ಜೊತೆಗೆ ನಮ್ಮ ಎರಡು ಶಾಸಕರು ನಮಗೆ ಬರ್ತದೆ, ಶ್ರೀರಂಗಪಟ್ಟಣದ ಶಾಸಕರು ಮತ್ತು ನಗರಕ್ಕೆ ಸಂಬಂಧಪಟ್ಟ ಶಾಸಕರಿಬ್ಬರು ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಅವರಿಬ್ಬರು ಶಾಸಕರನ್ನ ನಾವು ಆಗ್ರಹ ಮಾಡ್ತಾಯಿದ್ದೇವೆ. ಜೊತೆಗೆ ಕಾವೇರಿ ಕುಡಿಯೋ ನೀರು ನಮಗೆ ನಮ್ಮ ಜಿಲ್ಲೆಯಿಂದಲೇ ಇಡೀ ದೇಶಕ್ಕೆಲ್ಲ ಹಂಚ್ತಾ ಇದ್ದೀವಿ. ನಮ್ಮ ಮಳವಳ್ಳಿಯಿಂದ ಹಿಡಿದು ಮದ್ದೂರು, ದೊಡ್ಡಿ, ರಾಮನಗರ, ಚನ್ನಪಟ್ಟಣ, ಬೆಂಗಳೂರು ನಾವು ಕುಡಿಯೋ ನೀರು ಇಲ್ಲಿಂದ ಎಲ್ಲರಿಗೂ ಕೊಡ್ತೀವಿ. ಬಟ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ, ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ಬಡಾವಣೆಗಳಿಗೆ ಕಾವೇರಿ ನೀರು ನಮಗೆ ದೊರಕ್ತಾ ಇಲ್ಲ. ಅದು ನಮಗೆ ಅತಿ ಅವಶ್ಯಕತೆಯೇ ಇದೆ. ಅದರಿಂದ ಕಾವೇರಿ ನೀರನ್ನು ಕೊಡಬೇಕು ಅಂತೇಳಿ ಒಂದು ಆಗ್ರಹ ಮಾಡ್ತಾಯಿದ್ದೇವೆ. ರಸ್ತೆ ಮತ್ತು ಚರಂಡಿ ನಿರ್ಮಾಣ, ಸಮರ್ಪಕ ವಿದ್ಯುತ್ ಶಕ್ತಿ ಪೂರೈಕೆ ಹಾಗೂ ಕಸ ವಿಲೇವಾರಿ ಮಾಡೋ ಬಗ್ಗೆ ಅತಿ ಜರೂರಾಗಿ ಕೆಲಸ ಕಾರ್ಯವಹಿಸಬೇಕು ಅಂತೇಳಿ ಆಗ್ರಹ ಮಾಡ್ತೇವೆ. ಬಡಾವಣೆ ನಿವಾಸಿಗಳು ನಾವು ವಾಸ ಇರ್ತಕ್ಕಂಥದ್ದು ಒಂದು ಪಂಚಾಯತಿ ಆದರೆ ನಾವು ಮತ ಹಾಕಿದ್ರೆ ಬೇರೆ ಪಂಚಾಯತಿಗೆ ಹೋಗುತ್ತೆ. ನಾವು ಕೊಡ್ತಕ್ಕಂಥ ಟ್ಯಾಕ್ಸು ಒಂದು ಪಂಚಾಯತಿಗೆ ಹೋದರೆ ನಾವು ಓಟ್ ಕೊಟ್ಟರೆ ಬೇರೆ ಪಂಚಾಯತಿಗೆ ಓಟ್ ಕೊಡ್ತಾಯಿದ್ದೀವಿ. ಈ ಇದರಿಂದ ಗೊಂದಲ ಆಗಿದೆ, ನಮಗೆ ಡೆವಲಪ್ಮೆಂಟ್ಗೂ ಅದು ಹಿನ್ನಡೆ ಆಗಿದೆ. ಅದನ್ನು ಸರಿಪಡಿಸ್ಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾಯಿದ್ದೀವಿ. ಎರಡು ಸಾವಿರದ ಆರರ ನಿಯಮಾವಳಿಗಳ ಪ್ರಕಾರವಾಗಿ ಗ್ರಾಮ ಠಾಣಾ ಗಡಿ ವಿಸ್ತರಣೆ ಆಗಬೇಕು. ಈಗಿರ್ತಕ್ಕಂಥ ಗ್ರಾಮ ಠಾಣಾ ನಗರಸಭೆ ಇದ್ರದ್ದು ವಿಸ್ತರಣೆ ಆಗಬೇಕು. ಡೆವಲಪ್ಮೆಂಟ್ ಆಗಿದೆ, ಕಿಲೋಮೀಟರ್ ಗಟ್ಟಲೆ ಮುಂದಕ್ಕೆ ಬೆಳೆದಿದೆ ನಗರ, ಆದರೆ ಅದು ಡೆವಲಪ್ಮೆಂಟ್ ಆಗಿಲ್ಲ. ಅದು ನಗರಸಭೆಗೆ ಸೇರ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತೇಳಿ ಆ ಗ್ರಾಮ ಪರಿಮಿತಿನ ಬದಲಾವಣೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೇವೆ. ರಾಜಕಾಲುವೆಗಳು ತುಂಬ ಇದ್ದಾವೆ, ಈಗ ಅವೆಲ್ಲವೂ ಒತ್ತುವರಿಯಾಗಿದೆ, ಮುಚ್ಚೋಗಿದೆ. ಅದನ್ನು ತೆರವುಗೊಳಿಸ್ಬೇಕು ಅಂತೇಳಿ ಗಡಿ ಗುರುತಿಸಿ ಅಂತೇಳಿ ಆಗ್ರಹ ಮಾಡುವುದು ಅಂತ ಹೇಳ್ತಿದ್ದೀವಿ. ಬಡಾವಣೆಗಳಲ್ಲಿರುವ ಉದ್ಯಾನವನಗಳು, ಅದೇ ಪಾರ್ಕ್ಗಳಿಗೆ ರಿಸರ್ವೇಷನ್ ಇದೆ, ಜಾಗ ಇದೆ, ಡೆವಲಪ್ಮೆಂಟ್ ಆಗಿಲ್ಲ. ಆ ಡೆವಲಪ್ಮೆಂಟ್ ಆಗದೇ ಇರೋದ್ರಿಂದ ಒತ್ತುವರಿಗಳು ಆಗುವಂಥ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿದೆ. ಒತ್ತುವರಿಗಳನ್ನ ಈ ಕೂಡಲೇ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಗೌರವ ಅಧ್ಯಕ್ಷ K Mahanthappa, N Ramachandra, H M Basavaraju, Kishore ಹಾಜರಿದ್ದರು. ರಾಜ್ಯದಲ್ಲಿ ಡಿಸೆಂಬರ್ ಮೂವತ್ತೊಂದರಿಂದ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೆ ನಡೆಯುತ್ತಿರುವ ನಂದಿ ರಥಯಾತ್ರೆಯು ಮಾರ್ಚ್ ನಾಲ್ಕರಂದು ಮಂಡ್ಯ ಪ್ರವೇಶಿಸಲಿದ್ದು, ನಗರದಲ್ಲಿ ಅದ್ದೂರಿ ಮೆರವಣಿಗೆ ನಡೆಸಲಾಗುತ್ತೆ ಅಂತ ಹೊಸಳ್ಳಿ ಅನಂತರಾವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ ನಾಲ್ಕರ ಸಂಜೆ ನಾಲ್ಕು ಗಂಟೆಗೆ ನಂದಿ ರಥಯಾತ್ರೆ ಮಂಡ್ಯ ಪ್ರವೇಶಿಸಲಿದ್ದು, ನಗರದ ಹೊಸಹಳ್ಳಿಯಲ್ಲಿ ಮಂಗಳವಾದ್ಯ, ವಿವಿಧ ಕಲಾ ತಂಡಗಳು ಹಾಗೂ ಸ್ಥಳೀಯ ಹಳ್ಳಿಕಾರ್ ನಂದಿಗಳನ್ನು ಒಳಗೊಂಡಂತೆ ಭವ್ಯ ಮೆರವಣಿಗೆಯನ್ನು ಆರಂಭಿಸಲಾಗುತ್ತೆ ಎಂದರು. ನಗರದ ಹೊಸಹಳ್ಳಿ ವೃತ್ತದಿಂದ ವಿವಿ ರಸ್ತೆ, Mahavir circle, Jayachamarajendra circle, R P ರಸ್ತೆ, ಕೆಆರ್ ರಸ್ತೆಯಲ್ಲಿ ಸಾಗಿ ರಾಘವೇಂದ್ರ ದೇವಾಲಯದಲ್ಲಿ ಮೆರವಣಿಗೆ ಸಮಾಪ್ತಿಗೊಳ್ಳುವುದು ಅಂತ ಹೇಳಿದರು.
ಮಂಗಳವಾರ ಸಮಯ ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ಮಂಗಳ ವಾದ್ಯದೊಡನೆ, ನಗಾರಿ ವಾದ್ಯದೊಡನೆ, ಎತ್ತಿನ ಗಾಡಿಗಳೊಡನೆ ಮತ್ತು ಹಳ್ಳಿಕಾರ್ ರಾಸುಗಳೊಡನೆ ಈ ಒಂದು ಮೆರವಣಿಗೆ ನಂದಿ ರಥದೊಡನೆ ಈ ಮೆರವಣಿಗೆ ಹೊಸಹಳ್ಳಿ ಸರ್ಕಲಿಂದ ಪ್ರಾರಂಭವಾಗಿ ವಿ ವಿ ರಸ್ತೆ, ಮಹಾವೀರ ವೃತ್ತ, ಮೈಸೂರು ರಸ್ತೆ, ಸಂಜಯ ವೃತ್ತ, ಅಲ್ಲಿಂದ ಆರ್ ಪಿ ರಸ್ತೆ, ಡಿ ಡಿ ಪಿ ಆಫೀಸ್ ಸರ್ಕಲ್ ಎಡಗಡೆ ತಿರುಗಿಕೊಂಡು ಕೆ ಆರ್ ರಸ್ತೆ ಮುಖಾಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಸಭಾ ಕಾರ್ಯಕ್ರಮ ಏರ್ಪಡಿಸಲಾಗ್ತಾ ಇದೆ. ಉದ್ದೇಶ ಏನಂದರೆ, ಮಣ್ಣು ಈಗ ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳೇ, ನಮ್ಮ ಜೆ ಡಿ ಅವ್ರಿಗೆ ಹೇಳ್ತಾ ಇದ್ದ ನಾವು ನೋಡಿದ್ದೇವೆ. ಮಣ್ಣಿನಲ್ಲಿ ಎಷ್ಟು ಮಟ್ಟಿಗೆ ಇಂಗಾಲ ಇದೆ, ಮಣ್ಣು ಎಷ್ಟು ಜರ್ಜರಿತವಾಗಿದೆ, ಮಣ್ಣು ಎಷ್ಟು ಮಟ್ಟಿಗೆ ನಿಷ್ಫಲವಾಗಿದೆ ಅನ್ನೋ ವಿಚಾರವನ್ನು ಚರ್ಚೆ ಮಾಡಿದ್ರು. ಆ ವಿಚಾರದಲ್ಲಿ ನಾವೀಗ ಸುಭಾಷ್ ಪಾಳ್ಯ ಕೃಷಿ ಪದ್ಧತಿಯನ್ನು ಕಳೆದ ಇಪ್ಪತ್ತು ವರ್ಷಗಳಿಂದ ಹಲವಾರು ರೈತರು ಅನುಸರಿಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಮಣ್ಣಿನಲ್ಲಿ ಇಂಗಾಲಾಂಶ ಭಾಳ ಚೆನ್ನಾಗಿದೆ. ಒಳ್ಳೆಯ ರಾಸಾಯನಿಕ ಕೃಷಿ ಪದ್ಧತಿಗೆ ಸರಿಸಮನಾಗಿ ನಾವು ಬೆಳೆಯನ್ನು ಬೆಳೀತಾ ಇದ್ದೇವೆ. ಇದಕ್ಕೆ ಮುಖ್ಯವಾದ ಉತ್ತರ ಏನಂದರೆ ನಾಟಿ ಹಸು. ನಮ್ಮಲ್ಲಿ ಹಳ್ಳಿಕಾರ್ ಅಂತ ಕರಿತೀವಿ. ಹಳ್ಳಿಕಾರ್ ರಾಸುಗಳು ಎಲ್ಲ ಕಡೆ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಇದೆ. ನಮ್ಮಲ್ಲಿ ಹಳ್ಳಿಕಾರ್ ರಾಸುಗಳ ಒಂದು ಸಗಣಿ ಮತ್ತು ಗೋಮೂತ್ರವನ್ನು ಉಪಯೋಗಿಸ್ಕೊಂಡು ಬೀಜಾಮೃತ, ಜೀವಾಮೃತವನ್ನು ಮಾಡಿಕೊಂಡು ವ್ಯವಸಾಯ ಮಾಡ್ತಾಯಿದ್ದೇವೆ. ಹಾಗೆ ಅದರ ಹಾಲು, ಮೊಸರು, ತುಪ್ಪ, ಬೆಣ್ಣೆ ನಮಗೆ ಪೌಷ್ಟಿಕದಾಯಕವಾದಂಥ ಒಂದು ಆಹಾರ ಆಗುತ್ತೆ. ಅದರಲ್ಲಿ ಧೂಪ, ದೀಪ ಈ ರೀತಿಯ ಅಗರಬತ್ತಿಗೆ ಪರ್ಯಾಯವಾಗಿ ಧೂಪ ಮತ್ತು ದೀಪವನ್ನು ಸಹ ಮಾಡ್ತಾಯಿದ್ದೇವೆ. ಈ ನಿಟ್ಟಲ್ಲಿ ಹೆಚ್ಚಿನ ಪ್ರಚಾರ ಆಗಬೇಕು. ಯಾಕೆಂದರೆ ಮಣ್ಣು ಇದು ಭೂಮಿ ನಮ್ಮದಲ್ಲ, ನಾವು ಇಲ್ಲಿ ಕೇವಲ ಕಸ್ಟೋಡಿಯನ್ಸ್, ನಾವು ಇದನ್ನು ಕಾಪಾಡೋಕ್ಕೆ ಮಾತ್ರ ಇರೋದು. ನಾವು ಇದು ನಾವು ಖಂಡಿತ ಇದ್ರ ಓನರಲ್ಲ, ಇದ್ರ ಓನರು ಮುಂದಿನ ಜನಾಂಗ. ಅದಕ್ಕೆ ಆರೋಗ್ಯವಂತ ಭೂಮಿಯನ್ನು ಹಸ್ತಾಂತರ ಮಾಡಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ದೃಷ್ಟಿಯಿಂದ ಮಣ್ಣನ್ನ ಈಗ ನಮ್ಮ ಸದ್ಗುರು ಹೇಳ್ತಾಯಿದ್ರು, ನಾವು ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ ಅಂತ. ಮಣ್ಣು ಸಜೀವ ಆಗಬೇಕು ಅಂದ್ರೆ, ಸಜೀವ ಅಂದ್ರೇನು? ಮಣ್ಣಿನಲ್ಲಿ ಎರೆಹುಳುಗಳಿರಬೇಕು, ಜೀವಾಣು ಸೂಕ್ಷ್ಮಾಣುಗಳಿರಬೇಕು, ಮಣ್ಣಿನ ಜೀವಿಗಳಿರಬೇಕು, ಗೆದ್ದಲಿರಬೇಕು, ಮತ್ತು ಈ ಹಾವು, ಹಲ್ಲಿ, ಕಪ್ಪೆ ಎಲ್ಲ ಜೀವವೈದ್ಯ ಇರಬೇಕು. ಆ ಜೀವವೈದ್ಯ ಇದ್ರಷ್ಟೇ ಆ ಮನುಷ್ಯನ ಕಿತ್ತು ತಿನ್ಲಿಕ್ಕೆ ಸಾಧ್ಯ. ಅದೇ ಇಲ್ಲದೇ ಮಣ್ಣು ಕೊಳೆಯೋದೇ ಇಲ್ಲ, ಮಣ್ಣಿನಲ್ಲಿ ನಮ್ಮ ದೇಹ ಕೊಳೆಯೋದೇ ಇಲ್ಲ, ಯಾವುದೇ ಸಾವಯವ ಪದಾರ್ಥ ಕೊಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಮಣ್ಣು ಸಂರಕ್ಷಣೆಗಾಗಿ, ನೀರಿನ ಸಂರಕ್ಷಣೆಗಾಗಿ, ಜೀವ ವೈವಿಧ್ಯದ ಸಂರಕ್ಷಣೆಗಾಗಿ, ಜಾನುವಾರು ಆರೋಗ್ಯ ಸಂರಕ್ಷಣೆಗೆ, ಜನಾರೋಗ್ಯ ಸಂರಕ್ಷಣೆಗೆ, ಇದೆಲ್ಲ ದೃಷ್ಟಿಯಿಂದ ಹಳ್ಳಿಕಾರ ರಾಸುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸಾಕಬೇಕು. ಅವ್ರ ಮಕ್ಕಳಿಗೆ ಉತ್ತಮವಾದ ಆಹಾರ ಕೊಡಬೇಕು. ಮುಂದಿನ ಜನಾಂಗ ಈಗ ರೋಗಪೀಡಿತವಾಗಿ ನೋಡ್ತಾ ಇದ್ದೀರಿ, ಡಯಾಬಿಟಿಸು, ಬಿ ಪಿ, ಕ್ಯಾನ್ಸರ್. ಮೊನ್ನೆ ಕಾಡಸಿದ್ದ ಸ್ವಾಮೀಜಿಗಳು ಹೇಳ್ತಾಯಿದ್ರು, ಹರಿಯಾಣ ಮತ್ತು ಪಂಜಾಬ್ ಅತ್ಯಂತ ಉತ್ತಮವಾದಂಥ ವ್ಯವಸಾಯದಲ್ಲಿ ಅತ್ಯುತ್ತಮ ಅಂತ ಪರಿಗಣಿಸಲ್ಪಟ್ಟಿದೆ. ಅಲ್ಲಿ ರಾಸಾಯನಿಕ ಬಳಕೆಯಿಂದ ಮೂರು ಸಾವಿರ ಮೂರು ಮುನ್ನೂರು ಕ್ಯಾನ್ಸರ್ ಹಾಸ್ಪಿಟಲು, ಮೂರು ಸಾವಿರ I V I V F ಕೇಂದ್ರ ಇದೆ ಅಂತ. ಅಂದರೆ ಬಂಜೆತನ ಮತ್ತು ಶಂಡತನ ಕಾಮನ್ ಆಗ್ತಾ ಇದೆ ಈಗ. ಎಲ್ಲೋದ್ರೂ I V F ಇಲ್ಲದೆ ಇದ್ದರೆ ಸಾಮಾನ್ಯವಾಗಿ ಗರ್ಭ ಧರಿಸುವಂಥ ಕ್ರಿಯೆಗಿಂತ ಇದೇ ಜಾಸ್ತಿ ಆಗ್ತಾಯಿದೆ. ಅಷ್ಟರ ಮಟ್ಟಿಗೆ ವೀರ್ಯಾಣುಗಳು ನಾಶ ಆಗ್ತಾಯಿದೆ, ಅಂಡಾಣುಗಳು ನಾಶ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ಕಳೆನಾಶಕ, ಕೀಟನಾಶಕ, ರೋಗನಾಶಕ, ಶಿಲೀಂಧ್ರನಾಶಕಗಳ ಬಳಕೆ. ಆಹಾರಗಳಲ್ಲಿ ಅದು ಸಂರಕ್ಷಣೆ ಮಾಡಬೇಕು ಅಂತೇಳಿ ಸಂಪೂರ್ಣವಾಗಿ ಕೆಮಿಕಲ್ ಆಗ್ತಾಯಿದ್ದಾರೆ. ಅದನ್ನು ತಿನ್ನಂಥ ನಮ್ಮ ಜೀವ, ಆ ಜೀವನೇ ಒಂದು ಎರೆಹುಳು ಸತ್ತೋಗುತ್ತೆ, ಜೀವಾಣು ಸೂಕ್ಷ್ಮಾಣು ಸಾಯುತ್ತೆ, ಹಾವು ಅಲ್ಲಿ ಕಪ್ಪೆ ಸತ್ತಾಗ ನಾವು ಸಹ ಸಾಯಲೇಬೇಕು. ನಮ್ಮ ಅಂಗಾಂಗಗಳು ಸಾಯ್ತಾ ಬರ್ತಾ ಇದ್ದಾವೆ. ಎಲ್ಲ ದೃಷ್ಟಿಯಿಂದ ರೋಗ ಭರಿತ ಬಾ ಭಾರತ ಆಗಬಾರ್ದು, ಬಲಿಷ್ಠವಾದ ಭಾರತ ದೇಶ ಆಗಬೇಕು. ನಮ್ಮ ಮುಂದಿನ ಜನಾಂಗ, ಯಾಕೆಂದರೆ ನಮ್ಮ ಹಿಂದಿನ ಜನಾಂಗದವರು ಅತ್ಯಂತ ಬಲಿಷ್ಠವಾಗಿದ್ದರು. ನಮ್ಮ ಒಂದು ವಯಸ್ಸಿನಲ್ಲಿ ನಮಗೆ ಕಿರಿಯ ವಯಸ್ಸಿನವರು ಭಾಳಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ. ಅವ್ರು ಡಯಾಬಿಟಿಸ್ ಇಲ್ಲದೇ ಇದ್ದವರೇ ಇಲ್ಲ. ನೋಡೋ ನೋಡಬೇಕಂದ್ರೆ ಆ ಮಟ್ಟಕ್ಕೆ ಬರ್ತಾ ಇದೆ ದಿನೇ ದಿನೇ. ಇದೆ ಎಲ್ಲರಿಗೂ ಇದೆ ಅಂತಲ್ಲ, ಹೆಚ್ಚಿನ ಸುಮ್ಮನೆ ನಲ್ವತ್ತು ಪರ್ಸೆಂಟ್ ಇದೆ. ಇದಕ್ಕೆಲ್ಲ ಒಂದು ಪರ್ಯಾಯ ಇದೆ, ರಾಸಾಯನಿಕ ಕೃಷಿಗೆ ಪರ್ಯಾಯ ಇದೆ. ಇದಕ್ಕೆಲ್ಲ ಪರ್ಯಾಯ ನಾಟಿ ಹಸು ನಮ್ಮಲ್ಲಿ ಹಳ್ಳಿಕಾರ್. ಆ ಒಂದು ದೃಷ್ಟಿಯಲ್ಲಿ ಆ ಒಂದು ಎಚ್ಚರಿಕೆಯನ್ನು ಮೂಡಿಸೋದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಹಳ್ಳಿಕಾರ್ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ರವಿ ಪಟೇಲ್, ಸೋಮಶೇಖರ್, ಮಂಚೇಗೌಡ, ರಾಮಕೃಷ್ಣ ಹಾಜರಿದ್ದರು. ಬಿಹಾರದಲ್ಲಿನ ಬೌದ್ಧಗಯಾ ಕೇಂದ್ರದ ಸಂಪೂರ್ಣ ಆಡಳಿತವನ್ನ ಮೂಲ ಬುದ್ಧ ಅನುಯಾಯಿಗಳಿಗೆ ಬಿಡಿಸಿಕೊಡಬೇಕು ಅಂತ ಬೆಂಗಳೂರಿನ ಸ್ಫೂರ್ತಿಧಾಮದ ದಮ್ಮವೀರ ಬಂತೇಜಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಹಾರದ ಬೌದ್ಧಗಯಾ ಕೇಂದ್ರವು ಹಿಂದಿನಿಂದ ಬುದ್ಧರ ಅನುಯಾಯಿಗಳಾಗಿ ಬೌದ್ಧರ ಸಿದ್ಧಾಂತಗಳನ್ನು ಪಾಲಿಸುವವರಿಗೆ ನೀಡಬೇಕು ಎಂದರು. ಈ ನಿಟ್ಟಿನಲ್ಲಿ ಸದರಿ ಕೇಂದ್ರವನ್ನು ಬೌದ್ಧರಿಗೆ ವಹಿಸಬೇಕು ಎಂಬ ಜಾಗೃತಿಯನ್ನ ರಾಷ್ಟ್ರಾದ್ಯಂತ ಮೂಡಿಸಲಾಗ್ತಾ ಇದೆ. ಕೂಡಲೇ ಸಂಬಂಧಿತರು ಕೂಡಲೇ ಬೌದ್ಧ ಧಮ್ಮ ಅನುಯಾಯಿಗಳಿಗಾಗಿ ಬೌದ್ಧ ಗಯಾದ ಸಂಪೂರ್ಣ ಆಡಳಿತ ವ್ಯವಸ್ಥೆಯನ್ನು ವಹಿಸಿಕೊಟ್ಟು ಈ ವಿಷಯವಾಗಿ ನಡೆಯುತ್ತಿರುವ ಸಂಘರ್ಷಗಳಿಗೆ ಪೂರ್ಣ ವಿರಾಮ ಹಾಕಲು ಮುಂದಾಗಬೇಕು ಅಂತ ಕೋರಿದರು.
ಪ್ರಪಂಚದಾದ್ಯಂತ ತಮಗೆಲ್ಲ ಗೊತ್ತಿರುವ ರೀತಿಯಾಗಿ ಭಗವಾನ್ ಬುದ್ಧರಿಗೆಲ್ಲ ಗೊತ್ತಿದೆ. ಮೌನ್ ಮೇಯ್ನು ಬುದ್ಧ ಟೆಂಪಲ್ ಆಗಿರ್ತಕ್ಕಂಥ ಬುದ್ಧಗಯದಿರ್ತಕ್ಕಂಥ ಆ ಬುದ್ಧಗಯ ಇದು ಟೆಂಪಲ್ನ ನಾವು ಬೌದ್ಧರಿಗೆ ಅನು ಮೂಲ ಆಗಿರ್ತಕ್ಕಂಥ ಬೌದ್ಧರಿಗೆ ಅದನ್ನ ಒಪ್ಪಿಸಿ, ಅದು ಬೌದ್ಧ ಅನುಯಾಯಿಗಳಿಗೆ ಒಪ್ಪಿಸಿ ಅದು ಬೌದ್ಧರಿಗೆ ಮತಾಂತರಗೊಳಿಸ್ಬೇಕಂತ ಕೇಳ್ಕೊತದೊಂದೆಲ್ಲ ಮಾಡ್ತಾಯಿದ್ದಾರೆ. ತಾವೆಲ್ಲರೂ ಗೊತ್ತಿರೋದ್ರಿಂದ ಈ ಪ್ರಪಂಚದಲ್ಲಿ ಭಗವಾನ್ ಬುದ್ಧರು ಪ್ರೀತಿ, ವಿಶ್ವಾಸ, ಕರುಣೆ, ಶಾಂತಿ, ಮೈತ್ರಿಯಿಂದ ಅವರು ಇಡೀ ಪ್ರಪಂಚನೇ ತಿರುಗಿ ನೋಡುವಂಥ ಮಾಡ್ತಕ್ಕಂಥ ವಿಚಾರ ಗೊತ್ತೇ ಇರ್ತದೆ. ಆದ್ದರಿಂದ ವಿದೇಶಿಗರಾದಂಥ ಬ್ರಾಹ್ಮಣರ ಕೈಯಲ್ಲಿ ಹಿಡಿತದಲ್ಲಿ ಅದು ಆಡಳಿತ ನಡೀತಾ ಇದೆ. ಆದ್ದರಿಂದ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ, ರಾಷ್ಟ್ರಾದ್ಯಂತ, ದೇಶಾದ್ಯಂತ, ಹಳ್ಳಿಗಳಾದ್ಯಂತ ಪ್ರತಿಯೊಬ್ಬರಿಗೂ ಮನಮುಟ್ಟುವಂತೆ ಭಗವಾನ್ ಬುದ್ಧರ ವಿಷಯಗಳನ್ನ ಅವ್ರಿಗೆ ಆಚಾರ ವಿಚಾರ, ತತ್ವ ಸಿದ್ಧಾಂತಗಳ ಅವರ ದಮ್ಮನ ಅರಿಸ್ಕೊಂಡು ಬ್ರಾಹ್ಮಣ ಇರ್ತಕ್ಕಂಥ ಇರ್ತಕ್ಕಂಥ ಬೌದ್ಧ ಮಹಾವಿಹಾರವನ್ನು ಸಫಲಿರ್ತಕ್ಕಂಥ ಮೂಲ ಬುದ್ಧ ಅನುಯಾಯಿಗಳಿಗೆ ವರ್ಗಾವಣೆ ಮಾಡ್ಕೋಬೇಕಂತ ನಾವು ರಾಷ್ಟ್ರದಾದ್ಯಂತ ಒಂದು ಕಾರ್ಯಚಟುವಟಿಕೆ ನೋಡಿಸ್ಕೊಂಡು ಮುಷ್ಕರ ಮಾಡಿಕೊಂಡು ಹೋಗ್ತಾ ಇದ್ವಿ. ತಾವೆಲ್ಲರೂ ಇದನ್ನ ಮನಮುಟ್ಟುವ ರೀತಿಯಲ್ಲಿ ಪ್ರತಿ ಮನೆ ಮನೆಗಳಿಗೂ, ಹಳ್ಳಿಗಳಲ್ಲಿ ಪ್ರತಿ ಜನಸಾಮಾನ್ಯರಲ್ಲೂ ಭಗವಾನ್ ಬುದ್ಧರ ಪ್ರೀತಿ, ವಿಶ್ವಾಸ, ಕರುಣೆ, ಶಾಂತಿಯಿಂದ ಹೋಗಲಿ ಅಂತ ಹೇಳ್ತಾ ಕೇಳ್ಕೊಳ್ತೀವಿ. ಪ್ರೆಸ್ ಮೀಟಿಂಗನ್ನು ಮಾಡ್ತಾಯಿದ್ವಿ. ತಾವೆಲ್ಲರೂ ಕೈ ಜೋಡಿಸಿ ಪ್ರಸ್ತುತಪಡಿಸ್ಬೇಕಂತ ತಮಗೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಬುದ್ಧ ಧರ್ಮ ಸಂಘದ ಶುಭ ಹಾರೈಕೆಗಳು.
ಸುದ್ದಿಗೋಷ್ಠಿಯಲ್ಲಿ ಬುದ್ಧ ಭಾರತ ಫೌಂಡೇಶನ್ನ ಅಧ್ಯಕ್ಷ J Ramaiah, Amjad Pasha, H G Gangaraju, doctor Srinivas, Siddaramu ಹಾಜರಿದ್ದರು. ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಆಸ್ಪತ್ರೆ ನಿರ್ಮಾಣ ಹೋರಾಟ ಸಮಿತಿ ಇದೇ ಮಾರ್ಚ್ ನಾಲ್ಕನೇ ತಾರೀಕು ಮಂಗಳವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಟಿ ನರಸೀಪುರ ತಹಶೀಲ್ದಾರ್ ಕಚೇರಿಯಿಂದ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಜಾಥಾ ಮತ್ತು ಸಹಿ ಸಂಗ್ರಹ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪಟ್ಟಣ ಹಾಗೂ ತಾಲೂಕಿನ ಜನತೆ ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿ ಕೈಜೋಡಿಸಬೇಕೆಂದು ಹೋರಾಟ ಸಮಿತಿ ಮನವಿ ಮಾಡಿತು. ಟಿ ನರಸೀಪುರ ಪಟ್ಟಣದ ಸರ್ಕಾರಿ ಅತಿಥಿಗೃಹದಲ್ಲಿ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಹಿಳಾ ಮುಖಂಡರುಗಳಾದ ಮೋಹನಕುಮಾರಿ, ಕೋಮಲಾಕ್ಷಿ, ಶಾಂತಮ್ಮ, ಮಹದೇವಮ್ಮ, ಮಣಿಕಾ ಮಾತನಾಡಿ, ತಾಲೂಕು ಕೇಂದ್ರದಲ್ಲಿ ಸುಸಜ್ಜಿತವಾದ ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ತುಂಬಾ ಅವಶ್ಯಕವಾಗಿದ್ದು, ನಮ್ಮ ಕ್ಷೇತ್ರದವರೇ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯರವರು ಹಾಗೂ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಈ ಸಾಲಿನ ಆಯವ್ಯಯದಲ್ಲೇ ಹಣವನ್ನು ಕಾಯ್ದಿರಿಸಿ ಕೂಡಲೇ ಜಾರಿಗೆ ಬರುವಂತೆ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಬೇಕು ಅಂತ ಮನವಿ ಮಾಡ್ತಿದ್ದು, ನಮ್ಮ ಈ ಹೋರಾಟಕ್ಕೆ ಎಲ್ಲ ಸಾರ್ವಜನಿಕರು ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ಅಂತ ಈ ಒಂದು ಆಂದೋಲನಕ್ಕೆ ತಾಲೂಕಿನಲ್ಲಿ ಸಂಜೀವಿನಿ ಒಕ್ಕೂಟದ ಎಲ್ಲ ಸದಸ್ಯ ಸ್ವಸಹಾಯ ಸಂಘಗಳ ಸದಸ್ಯರುಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಹಾಗೂ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತ ನಾವು ಪ್ರಯತ್ನ ಮಾಡಿದ್ದೀವಿ. ತಾವು ದಯವಿಟ್ಟು ಇದಕ್ಕೆ ನಮಗೆ ಸ್ಪಂದಿಸಬೇಕು ಅಂತ. ಈ ಒಂದು ತಾಯಿ ಮಗು ಆರೈಕೆಯ ಹೆರಿಗೆ ಆಸ್ಪತ್ರೆಯನ್ನು ನಮಗೆ ಈ ದಿನ ಈ ಸಲ ಬಜೆಟ್ನಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟು ತಾಲೂಕಿಗೆ ಈ ಒಂದು ಉತ್ತಮವಾದ ಹೆರಿಗೆ ಆಸ್ಪತ್ರೆಯನ್ನು ಕ ನಿರ್ಮಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಈ ಹೋರಾಟ ಸಮಿತಿಯ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಜಾಸ್ತಿ ಹೆರಿಗೆಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಏನೇ ಒಂದು ಸಣ್ಣ ಪುಟ್ಟ ತೊಂದರೆ ಇದೆ ಗರ್ಭಿಣಿಗೆ ಅಂದ ತಕ್ಷಣನೇ ಅದನ್ನು ರೆಫರ್ ಮಾಡ್ತಾರೆ ಮೈಸೂರಿಗೆ. ಅಲ್ಲಿ ಕೂಡ ಚೆಲುವಾಂಬ ಹಾಸ್ಪಿಟಲ್ ರಿಪೇರಿ ಇರೋದ್ರಿಂದ ಅಲ್ಲಿ ಕೂಡ ಜನರನ್ನ ಜಾಸ್ತಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅವ್ರು ಮಾಡ್ತಾರೆ, ಮತ್ತೆ ಬೇರೆ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಕಳಗಿಸ್ತಾರೆ. ಅಲ್ಲೂ ಕೂಡ ಡಾಕ್ಟರ್ಸ್ ಸರಿಗಿಲ್ಲ ಅಂತಂದರೆ ಮತ್ತೆ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗುತ್ತೆ. ಆಗ ಬಡವರು ದುಡ್ಡಿಲ್ದೇ ತುಂಬ ಪರದಾಟನ ಆಗಬೇಕಾಗುತ್ತೆ. ಯಾಕಂದರೆ ತಾಯಿ ಮಗುನ ಉಳಿಸ್ಕೋಬೇಕಾಗುತ್ತೆ. ಹಾಗಾಗಿ ಅವ್ರು ತುಂಬ ಸಾಲಗಳನ್ನ ಮಾಡ್ಬೋದು ಅಥವಾ ಇನ್ನೇನೋ ಬಡ್ಡಿ ಸಾಲ ಮಾಡ್ಬೋದು ಅಥವಾ ಇನ್ನೇನೋ ಪ್ರಾಬ್ಲಮ್ ಆಗಿ ತಾಯಿ ಮಗುನ ಉಳ್ಸ್ಕೊಳ್ಳೋಕ್ಕೋಸ್ಕರ ತುಂಬ ಶ್ರಮ ಪಡ್ತಾ ಇದ್ದಾರೆ. ಈ ಶ್ರಮ ಮುಂದಿನ ದಿನಗಳಲ್ಲಿ ಆಗಬಾರ್ದು. ನಮ್ಮ ಟಿ ನರಸೀಪುರ ತಾಲೂಕಿನಲ್ಲಿ ಒಂದು ತಾಯಿ ಮಗು ಹಾಸ್ಪಿಟ್ಲ್ ಆದರೆ ನಮ್ಮ ಬಡ ಜನರಿಗೆ, ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಗರ್ಭಿಣಿಯರಿಗೆ ಹೆಚ್ಚಿನ ಒಂದು ಸೌಲಭ್ಯ ಸಿಕ್ದಂಗೆ ಆಗುತ್ತೆ. ಮತ್ತು ತಾಯಿ ಮಗುನ ಸುರಕ್ಷಿತವಾಗಿ ನೋಡ್ಕೊಳ್ಳಿಕ್ಕೂ ನಮಗೆ ಆಗುತ್ತೆ. ಯಾಕೆಂದರೆ ನಮ್ಗೆ ಇಲ್ಲಿ ರೆಫರ್ ಮಾಡಿದ ತಕ್ಷಣನೇ ಮಗು ನೀರು ಕುಡ್ಕೊಂಡಿದೆ ಅಂದಾಗ ಇಲ್ಲಿಂದ ನಾವು ಚೆಲುವಂಬಕ್ಕೆ ಹೋಗೋವರೆಗೂ ಆ ತಾಯಿಗೆ ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಯಾಕಂದರೆ ಬಿ ಪಿ ಜಾಸ್ತಿ ಆಗ್ಬೋದು ಅಥವಾ ಲೋ ಬಿ ಪಿ ಆಗ್ಬೋದು ಅಥವಾ ಅವ್ರಿಗೆ ಫಿಟ್ಸ್ ಬರೋ ಸಾಧ್ಯತೆಯೂ ಇರ್ತದೆ. ಹಾಗಾಗಿ ಮಗು ಮತ್ತು ತಾಯಿ ಸಾಯಲಿಕ್ಕೆ ಕಾರಣ ಇದೆ ಮೂಲತಃ. ಹಾಗಾಗಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಎಲ್ಲ ಮಹಿಳೆಯರು ನಾವು ಕೂಡ ಕೇಳ್ಕೊತಾ ಇದ್ದೀವಿ.
ತಾಲೂಕಲ್ಲಿ ಎಲ್ಲ ರೀತಿಯ ಹೆಣ್ಮಕ್ಳಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಆಂದೋಲನ ಕಾರ್ಯಕ್ರಮ ಮತ್ತು ಸಹಿ ಕಾರ್ಯಕ್ರಮ ಮತ್ತು ತಾಯಿ ಮಗು ಮಗುವಿನ ಆರೈಕೆ ಹಾಸ್ಪಿಟ್ಲ್ ಬೇಕು ಅಂತ ಹೋರಾಡ್ತಿರೋ ಹೆಣ್ಮಕ್ಳು ಜೊತೆಗೆ ನಮಗೆ ಸಪೋರ್ಟಾಗಿ ನಿಂತಿರುವಂತಹ ಆಲ್ಗೂಡು ಶಿವಕುಮಾರ್ ಇರ್ಬೋದು, ಕುಕ್ಕೂರ್ ಸರ್ ಇರ್ಬೋದು, ಅವ್ರ ಟೀಮ್ ಇರ್ಬೋದು, ಅವ್ರ ಜೊತೆ ನಾವು ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಹೆಣ್ಮಕ್ಳಿಗೆ ತುಂಬ ಎಲ್ಪ್ ಎಲ್ಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಅವ್ರು ಮಾಡ್ತಿರೋ ಕಾರ್ಯಕ್ರಮಕ್ಕೆ ನಾವು ಸಪೋರ್ಟಾಗಿ ನಿಂತಿದ್ದೀವಿ. ಜೊತೆಗೆ ಬೇರೆ ರೀತಿ ಹೆಣ್ಮಕ್ಳನ್ನ ಉದಾಹರಣೆ ಕೊಡೋಕ್ಕಿಂತ ಹೆಚ್ಚಾಗಿ ನಾನೇ ಒಂದು ಹೆರಿಗೆ ಟೈಮಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ. ನಾನು ಒಂದು ಕಡೆ ಕೆಲಸ ಮಾಡ್ತಿದ್ರು ನನ್ನ ಕೈಲಿ ನನ್ನ ಮಗುನ ಉಳಿಸ್ಕೊಳಕ್ಕೆ ಆಗದ ಪರಿಸ್ಥಿತಿಲಿ ಭಿಕ್ಷೆ ಬೇಡಿರೋ ಥರ ಹಾಸ್ಪಿಟ್ಲ್ಗಳಿಗೆ ನಾನು ಮಗುನ ಎತ್ಕೊಂಡು ಎತ್ಕೊಂಡು ಓಡಾಡಿದ್ದೀನಿ. ನನಗಾದಂಥ ಪರಿಸ್ಥಿತಿ ಮುಂದೊಂದು ದಿನಗಳಲ್ಲಿ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು, ಇಂಥ ಕಷ್ಟ ಯಾವ ಮಕ್ಳಿಗೂ ಬರಬಾರ್ದು ಅಂತೇಳಿ ಹೋರಾಡ್ತಿರೋಂಥ ತಂಡಕ್ಕೆ.
ಈ ತಾಲೂಕಿಗೆ ಅವಶ್ಯಕತೆ ಇರೋಂಥದ್ದು ಈ ಮಹಿಳಾ ಮತ್ತು ತಾಯಿ ಮತ್ತು ಮಗುವಿನ ಆರೈಕೆ ಹೆರಿಗೆ ಆಸ್ಪತ್ರೆ. ಇದು ಖಂಡಿತ ನಮ್ಮ ತಾಲೂಕಿಗೆ ಬೇಕೇ ಬೇಕು. ಇದನ್ನು ಆದಷ್ಟು ಬೇಗ ಮುಖ್ಯಮಂತ್ರಿಗಳು ಅವರ ಕ್ಷೇತ್ರನೇ ಆಗಿರೋದ್ರಿಂದ, ಅವ್ರ ತಾಲೂಕೇ ಆಗಿರೋದ್ರಿಂದ ಇದನ್ನು ಹೆಚ್ಚಿನ ರೀತಿಯಲ್ಲಿ ಅವ್ರ ಮನಸ್ಸಿಗೆ ತಗೊಂಡು ನಮ್ಮ ತಾಲೂಕಿನ ಪರವಾಗಿ ನಮಗೆ ಈ ಒಂದು ಹಾಸ್ಪಿಟ್ಲನ್ನ ಈ ಒಂದು ಬಡ್ಜೆಟಲ್ಲಿ ಸೇರಿಸ್ಕೊಂಡು ಅದನ್ನು ಶಾಂಕ್ಷನ್ ಮಾಡಿಕೊಡ್ಬೇಕು ಅಂತ ನಮ್ಮ ಮಹಿಳೆಯರ ಪರವಾಗೆಲ್ಲ ಮಾತಾಡ್ತೇನೆ.
ಈ ಸಂದರ್ಭದಲ್ಲಿ ದಸಂಸ ಜಿಲ್ಲಾ ಸಂಚಾಲಕ ಆಲಗೂಡು ಶಿವಕುಮಾರ್, ಸಂಜೀವಿನಿ ಸುರೇಶ್, ಕುಕ್ಕೂರು ರಾಜು, ಯಾಚೇನಹಳ್ಳಿ ಸೋಮಶೇಖರ್ ಸ್ವಾಮಿ ಸೇರಿದಂತೆ ಹಲವಾರು ಮಹಿಳಾ ಮುಖಂಡರು ಹಾಜರಿದ್ದರು.